ಮಾಸ್ತರ್ ಇಲ್ಲಿ ಆದ್ರೂ ಇವ್ರದ ಬೆಂಕಿ ಹತ್ತೈತಿ ಇನ್ನ.
ಹೌದ್ ಹೌದು, ಕರೆ ಐತಿರ್ಲ.
ಇವ್ರು ಹಚ್ಚಿಲ್ಲನ್ರಿ ಪವಿತ್ರ ಗೌಡತಿ?
ಹೇ ಹಚ್ಚಾಡಲ್ಲ, ಕರೆ ಐತಿರ್ಲ.
ಹಚ್ಚ ಇನ್ನ ದರ್ಶನ ಹೋಗಿ ಜೇಲ್ದಾಗ ಬಿದ್ದಾನ.
ಹೌದ್ ಹೌದು, ಹಚ್ಚುದು ಮತ್ತೆ ಇಲ್ಲಿ ಆದ್ರೂ ಇಲ್ಲಿ ಹಚ್ಚದಾಡಲ್ಲ, ಕರೆಕ್ಟ್ ತಮ್ಮ.
ಹಚ್ಚಿ ಅದಾಳ್ರಿ.
ತಂಗಿ, ನೀ ಮಾಡೋ ಅಂತ ದಗದ ಆರ್ಸು ದಗದ ನಿನ್ನ ತಕ್ಕೆಲಿ ಬೆಂಕಿ ಹಚ್ಚು ದಗದ ನಿನ್ನ ತಕ್ಕದ.
ಬೆಂಕಿ ಹಚ್ಚೋದಾಗದೈತೆ.
ಈ ನಮ್ಮ ಅಪ್ಪನ ತಕ್ಕ ಆರ್ಸು ಅಂತ ಕೆಲಸದ ನಿನ್ನ ತಕ್ಕ ಬೆಂಕಿ ಹಚ್ಚು ಕೆಲಸ ಮಾಡ ಬ್ಯಾಡ ಹುಡುಗಾಟ.
ನನ್ನ ಮಾತ ನಡಸ ಬ್ಯಾಡ, ನಿನ್ನ ಆಟ ಮಾಡ ಬ್ಯಾಡ ಹುಡುಗಾಟ ಹುಡುಗೆ. ನನ್ನ ಮಾತ ನಡಸ ಬ್ಯಾಡ, ನಿನ್ನ ಆಟ ಮಾಡ ಬ್ಯಾಡ ಹುಡುಗಾಟ.
ನಿಮ್ಮ ದ್ರೌಪದಿ ಬ್ಯಾಳೆ ಶಾಂತ,
ಕ್ಯಾಟ
ನಿಮ್ಮ ದ್ರೌಪದಿ ಬ್ಯಾಳೆ ಶಾಂತ,
ಕಾಟ
ಐದು ಮಂದಿಗೆ ಬೋರಸಕ್ಕೆ ಖನ. ಏ ನಿಮ್ಮ ದ್ರೌಪದಿದ ಬ್ಯಾಳೆ ಶಾಂತ,
ಕ್ಯಾಟ
ಐದು ಮಂದಿಗೆ ಬೋರಸಕ್ಕೆ ಖನ.
ಗಾಟ
ಕರ್ಣಗ ಮನಸಿಟ ಸಿಲೋ ಹೋಯ್ತ ಕೆಟ್ಟ, ಕರ್ಣಗ ಮನಸಿಟ ಸಿಲೋ ಹೋಯ್ತ ಕೆಟ್ಟ.
ಚೇಲ ಹೋಯ್ತ
ನಾ ಹೊತ್ತೊಂದರ ವಿದ್ಯಾ ನಿನ್ನ ಬೋಳಿಸಿನಿ ಜುಟ್ಟ ಮಾಡ. ಏ
ನನ್ನ ಮುಂದ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ ಹುಡುಗೆ. ನನ್ನ ಮುಂದ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ಹೆಣ್ಮಗಳು ಬಾಳ ಶಾಣೆ ಕಾಣ್ತಾಳ. ಒಂದ ಪ್ರಶ್ನೆ ಕೇಳ್ತಾನಕಿನ ಹೆಣ್ಮಗಳ.
ಏ ಕೇಳ್ರಿಲ್ಲ, ಅವರು ಶಾಣೆ ಅದಾರ.
ಬಾಳ ಶಾಣೆ ಅದಾಳ, ಬಹಳ ಓದ್ಕೊಂಡಾಳ, ಬಹಳ ಬಲ್ಲಕ್ಕೆ ಅದಾಳ.
ಹೌದ್ ಹೌದ್ರಲ್ಲ. ಹಾ ಹಾ ಹಾ
ಏ ವಿದ್ಯಾ, ಪೈಲೆ ಪ್ರಥಮದಾಗ ಕೈಲಾಸದಾಗ ನಿಮ್ಮ ಗೌರವ್ ಗಂಗವು ಗೌರವ್ ಪಾರವು ಗಿರಿಜವು ವೇದವು ಏಕೆ ಯಾವಕ್ಕೆ ಮಶೀಬಿನಾಳ ಇದ್ದೆವು.
ಏನಾಯ್ತ್ರಿಪ್ಪ? ಹಾ ಹಾ ಹೌದ್ರಿ. ಹಾ ಹಾ ವಿದ್ಯಾವು.
ನಿಮ್ಮವ್ವ ಗಂಗಾ ಯಾವಕ್ಕಿ ಗೌರವ ನಮ್ಮ ಅಪ್ಪನ ಜೋಡಿ ವಾಕ್ವಾದ ಮಾಡಿದಾಗ ನಮ್ಮ ಅಪ್ಪ ನಿಮ್ಮವ್ವಗ ಶಾಪ ಕೊಟ್ಟಾನ.
ಹಾ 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 ಏನಾಗಿತ್ರಿಪ್ಪ? ಏನಂತ ಕೊಟ್ಟಾನ್ರಿ?
ನಿಮ್ಮವ್ವಗ ಶಾಪ ಕೊಟ್ಟಾಗ ನಿಮ್ಮವ್ವ ಒಂದು ಶಂಕಾಗಿ ಬಿದ್ದಾಳ.
ಹಾ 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 ಶಂಕಾಗಿ ಬಿದ್ದಾಳ.
ನಿಮ್ಮ ಗೌರವ ಒಬ್ಬಾಕಿ ಶಂಕಾಗಿ ಬಿದ್ದಾಳ.
ಹೌದ್ ಹೌದ್ರಲ್ಲ.
ಆ ಶಂಕದೊಳಗ ಒಂದು ಹುಡುಗ ಹುಟ್ಟ್ಯಾದ.
ಹೌದ್ರಿ.
ಆ ಶಂಕದೊಳಗ ಒಂದು ಹುಡುಗ ಹುಟ್ಟ್ಯದ.
ಶಂಕದ ಒಳಗೊಂದು ಹುಡುಗ ಹುಟ್ಟ್ಯದ್ರಿ.
ಆ ಶಂಕದ ಹೆಸರೇನು, ಆ ಹುಡುಗನ ಹೆಸರೇನು?
ಹಾ ಹಾ
ಮುಂದಿನ ಸಂದಿನ್ಯಾಗ ಮಗಳ ಇದ್ರ ಬಿಡುಗಡೆ ಮಾಡಿದಿ.
ಹಾ ಹಾ
ನಿನಗ ರೊಕ್ಕ ಒಟ್ಟು ಇವತ್ತು ಮೋಕಳ ಇಲ್ಲಿ ಯಾವ ನನ್ನ ಗಂಗನಾಳಿ ಊರಾಗ.
ಇಲ್ಲಾಂದ್ರ
ಎಲ್ಲಿಕಂದ್ರ ನೈಕತ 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 ಸುಮ್ಮ ಮುಚ್ಕೊಂಡು ಹೋಗ್ಬೇಕಾಗ್ತದ, ಸುಮ್ಮ ಮುಚ್ಕೊಂಡು ಹೋಗ್ಬೇಕಾಗ್ತದ.
ಹೌದ್ ಹೌದ್ರಿ ಮಾಸ್ತರ.
ಯಾಕಂದ್ರ ಇಟ್ಟು ಬಿರುಸಿಗೆ ಬಿದ್ದೈತಿ ಅಂದ್ರ ತಮ್ಮ ಬಾಳ ಶಾಣೆ ಕಾಣ್ತಾಳ.
ಹಾ ಹಾ ಹೌದಿಲ್ಲ.
ನಿಮ್ಮವ್ ಪೈಲೆ ಪ್ರಥಮದ ಗೌರಿ ಶಂಕರನ ಕೈ ಯಾವ ನನ್ನ ಪರಮಾತ್ಮನ ಕೈಯಾಗ ಶಂಕಾಗಿ ಬಿದ್ದಾಳ. ಆ ಶಂಕದೊಳಗ ಒಂದು ಹುಡುಗ ಹುಟ್ಟ್ಯಾನ.
ಹಾ ಹಾ ಹಾ
ಅದು ಏನೈತಿ ಶಂಕದ ಹೆಸರೇನು, ಆ ಹುಡುಗನ ಹೆಸರೇನು?
ಹೌದ್ರಿ ಮಾಸ್ತರ.
ಬರ್ತಿತ್ತಂದ್ರ ಬರ್ತೈತಿ ಅಂತ ಹೇಳುದ, ಇಲ್ಲ ಅಂದ್ರ ಇಲ್ಲ ಅಂತ ಹೇಳುದು.
ಹಾ ಹಾ
ಇವತ್ತು ರೋಕ ಬಾಯಿ ಟೋಕ ಕೊಟ್ಟು ಹೊಕ್ಕ ನನ್ನ ಗಂಗನಳ್ಳಿ ಗ್ರಾಮದಾಗ.
ಹೌದ್ರಲ್ಲ.
ನೋಡೋಣ ಹೆಂಗ ಹೆಂಗ ಬರ್ತಾಳ. ನಡೀಲ್ ತಮ್ಮ.
ನೋಡಿಲ್ರಿ.
ಬೆಳಗಾವ ಜಿಲ್ಲಾಕ ಅಥಣಿ ತಾಲೂಕಪ್ಪ, ಬೆಳಗಾವ ಜಿಲ್ಲಾಕ ಅಥಣಿ ತಾಲೂಕ, ಅಲ್ಲಿ ಸಿದ್ದೇಶ್ವರ ಶಿವಯೋಗ. ಏ ಬೆಳಗಾವ ಜಿಲ್ಲಾಕ ಅಥಣಿ ತಾಲೂಕ, ಅಲ್ಲಿ ಸಿದ್ದೇಶ್ವರ ಶಿವಯೋಗ. ವಾಸುನ ಪದ ಪಷ್ಟ ಹುಡುಗಿಗೆ ಟೈಮ ಕೊಟ್ಟ, ವಾಸುನ ಪದ ಪಷ್ಟ ವಿದ್ಯಾಗ ಟೈಮ ಕೊಟ್ಟ.
ಹೆಂಗ್ ಸರ್ ಯಾವ್ದು?
ಕಂಬಗೆ ಸುರೇಶ ಹಾಡಿ ಹೇಳ ಟಿಮ್ ಟಿಮ್ ಇಟ್ಟ ಮಾಡ ಬ್ಯಾಡ ಹುಡುಗಾಟ.
ಹುಡುಗ ನನ್ನ ಮುಂದ ನಡಸ ಬ್ಯಾಡ, ಆಟ ಮಾಡಬ್ಯಾಡ ಹುಡುಗಾಟ ಹುಡುಗ ನನ್ನ ಮುಂದ ನಡಸ ಬ್ಯಾಡ, ನಿನ್ನ ಆಟ ಮಾಡಬ್ಯಾಡ ಹುಡುಗಾಟ.
ಹುಡುಗಿ ಹುಡುಗನ ಬಂದ ನಡಸ
ಎಲ್ಲ ಆಟ ಮಾಡಬ್ಯಾಡ ಹುಡುಗ ನನ್ನ ಮುಂದ ನಡಸ ಬ್ಯಾಡ, ಆಟ ಮಾಡಬ್ಯಾಡ.
ಹೆಂಗೈತೆ ಅಂದ್ರ ಹುಡುಗ,
ಹಾ ಹಾ ಹೆಂಗ್ರಪ್ಪ?
ಕುದುರೆ ಅಂದ್ರೆ ಯಾವುದು?
ಯಾವ ಕುದುರಿ?
ಕುದುರೆ ಅಂದ್ರ ತಂಗಿ ಒಳಗೆ ಜೀವಾತ್ಮ ಅನ್ನೋ ಅಂತದ್ ಒಂದು ಕುದುರೆ ಅದ.
ಹೌದ್ ಹೌದ್ ಹೌದ್.
ಕುದುರೆ ಅಂದ್ರೆ ಯಾವುದು?
ಹಾ ಹಾ
ಜೀವಾತ್ಮ ಅನ್ನೋ ಅಂತದ್ ಒಂದು ಕುದುರೆ ಅದ.
ಹೌದಾ?
ಶರೀರ ಅನ್ನೋ ಅಂತದ್ ಒಂದು ಕತ್ತಿ ಅದ.
ಹಾ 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 ಹಾ
ಹಿಂಗ ಅಧ್ಯಾತ್ಮ ಬಿಡಿಸಿ ಮಾತಾಡ ನನ್ನ ಚಂಪಕಲಿ.
ಹೌದ್ ಹೌದ್ ಹೌದು.
ಎಲ್ಲಿದ ಏನು ಹೇಳಾಕತ್ತಿ ತಾನು ಕೇಳಿದ ವ್ಯವಹಾರ?
ಹಾ ಹಾ
ಯಾಕಂದ್ರ ನೋಡು, ಬೇಡಿದ ನಿನಗ ರೊಕ್ಕ ಕೊಟ್ಟಾರ.
ಹೌದ್ ಹೌದು.
ಕತ್ತಿ ಅಂದ್ರ ನೀ ತಪ್ಪು ತಿಳ್ಕೊಬೇಡ.
ಹಾ ಕತ್ತಿ ಅಂದ್ರೆ ಪಾವನ ಅದ.
ಯಾಕಂದ್ರ ತಿಳ್ಕೊ, ಈ ಕತ್ತಿ ಏನ್ ಮಾಡ್ತಾರ ತಮ್ಮ ತಗೊಂಡ್ ಬಂದ ಕೇರಿಂದ?
ಹಾ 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 ಏನ್ ಮಾಡ್ತಾರಪ್ಪ ಕತ್ತಿಗೆ?
ಈ ಕತ್ತಿ ಏನ್ ಮಾಡ್ತಾರಪ್ಪ ಅಂತಂದ್ರ ಇಟಂಗಿ ಬಟ್ಟಿ ಒಳಗ ಓದಕೇರಿಂದ ಏನ್ ಮಾಡ್ತಾರ, ಶಿಸ್ತಂಗ ಒಂದ್ ಸಾವಿರ ಆಗಲಿ ಐದ್ನೂರ ಆಗಲಿ ಇಟಂಗಿ ಹೊರಸ್ತಾರ.
ಹಾ ಹಾ ಹೌದು ಹೌದು.
ಎಲ್ಲಿ ಇದನ್ನ ದುಡುಕಿ ಒಳಗ ಮಾಡ್ತಾರ.
ಹಾ ಹಾ
ಈ ಮಶಿಬನಾಳ ಹುಡುಗಿ ಆದ್ರು ರೀ, ಇದು ನನ್ನ ಕೈಯಾಗಿಂದ ಡಂಬರ್ ಕತ್ತಿ ಅದ.
ಹಾ ಹಾ ಹೌದು ಹೌದು ಹೌದು.
ಹೆಂಗ ಕತ್ತಿ ಐತಿ ಅಂದ್ರ ತಮ್ಮ, ಕಂಬಗಿ ಸುರೇಶ ಹೇಳಿದ್ದು ಕೇಳಬೇಕು.
ಹಾ ಹಾ ಹೆಂಗ್ರಪ್ಪ? ಹೌದು ಹೌದು.
ಪಲ್ಯ ಮಾಡಂದ್ರ ಮಾಡ್ಬೇಕು, ರೊಟ್ಟಿ ಮಾಡಂದ್ರ ಮಾಡ್ಬೇಕು, ಚಪಾತಿ ಮಾಡಂದ್ರ ಮಾಡ್ಬೇಕು.
ಹಾ ಮಾಡ್ಬೇಕಲ್ಲ.
ಇವತ್ತು ಸುರೇಶ ಏನ್ ಹೇಳಿದ್ ಮಾಡ್ಬೇಕ.
ಹಾ ಹಾ
ಜರ್ ಕಡತ ಮಾಡ್ಲಿಲ್ಲ ಅಂದ್ರನ ಸುರೇಶಾಗ ತಿಕ್ಕಂದ್ರ ತಿಕ್ಕಬೇಕು, ವರಸಂದ್ರ ವರಸಬೇಕ.
ಏನ್ ಮಾಡ್ತಾರೆ ಈಕಿಗೆ? ಹೌದು ಹೌದು ಹೌದು.
ಜರ್ ಕಡತ ಸುರೇಶನ ವ್ಯವಸ್ಥ ನೀ ಮಾಡ್ಲಿಕ್ಕಂದ್ರನ ನಿನ್ನ ತಲಿ ಮ್ಯಾಲ ವಾದಕ್ಕಿರಿಂದ ಮಶಿಬನಾಳ ಗ್ರಾಮಕ್ಕೆ ಕಳಿಸ್ಬೇಕಾಗ್ತದ.
ಹಾ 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 ಹೌದು ಹೌದು ಹೌದು.
ನನಗೇನ್ ಹೇಳ್ತಾಳ ತಮ್ಮ?
ಹಾ ಏನಂತಾರಪ್ಪ?
ಏ ಸುರೇಶ, ಏನ್ ಹೇಳ್ತಾಳ?
ಹಾ ಹಾ ಹೌದು.
ನೀ ಯಾವಾಗ ಗಂಡಾಗಿ ನನ್ನ ಮನಿ ತನಕ ನೀ ಓಡಿ ಬಂದಿ,
ಹ್ಞೂ ನೀನೇ ಬಂದಿ ಮೊದಲ ಮನೆ ತನಕ ಕಲ್ತಾಳ.
ನಿನಗ ಕನಸು ಬಿದ್ದಂಗಾಗ್ಯದ ಕನಸ.
ಹ್ಞೂ ಹ್ಞೂ ಹೆಂಗಪ್ಪ?
ಏ ತಂಗಿ, ನಿನಗೊಂದು ಯಾವಾರ ಹೇಳ್ತಾನೆ ಕೇಳ ವಿದ್ಯಾ, ನೀ ಮಾತಾಡೋ ಅಂತದ್ ಲೌಕಿಕ ವ್ಯವಹಾರ ಆಗ್ತದ.
ಹಾ ಹೇಳ ಯಾವಾರ. ಹೌದು ಹೌದು.
ನಿನಗ ಪದ್ಮಶ್ರೀ ಪುರಾಣಬದ್ಧವಾಗಿ ಹೇಳ್ತಾನೆ ಕೇಳ.
ಹಾ ಹಾ
ಇಲ್ಲಿ ಜ್ಞಾನಿಗಳ ಊರದ ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಇಪ್ಪತ್ತೆಂಟು ದಿವ್ ಅಗಮ ನಿಗಮಗಳನ್ನು ಅಭ್ಯಾಸ ಮಾಡಿದವರದಾರ.
ಹೌದು ಹೌದು.
ಇದು ಅಲ್ಲಾರ್ದ ಯಾವ ನನ್ನ ಸಾಕ್ಷಾತ್ ನಡೆದಾಡು ದೇವರಾಗಿರ್ತಕ್ಕಂಥ ಸಿದ್ದೇಶ್ವರ ಮತ್ಯ ಬಂದು ಅಧ್ಯಾತ್ಮ ಪ್ರವಚನ ಹೇಳಿ ಹೋಗ್ಯಾರ.
ಹೌದು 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 ಹೌದು.
ಎಲ್ಲಿದು ತಂದು ಏನ್ ಮಾಡಾಕತ್ತಿ ಪಿಚ್ಕನ ಪಿರಿ?
ಹಾ ಹಾ
ಎಲ್ಲಿದ್ ಏನ್ ಹೇಳ್ತಿ, ಏನ್ ಮಾತಾಡ್ತಿ?
ಹೌದು ಹೌದು ಹೌದು.
ಯಾಕಂದ್ರ ನಿನಗ ಮೊದಲು ನಾ ಅನ್ನಂಗಿಲ್ಲ, ನಿನಗ ಕರ್ರಗಂದಿಲ್ಲ, ಬೆಳ್ಳಗಂದಿಲ್ಲ, ಕೆಂಪು ಗಂದಿಲ್ಲ.
ಹೌದು ಹೌದಲ್ಲ.
ಮತ್ತ ಬಂದ ಕೂಡ್ಲೆ ನನಗ ನಾಯಾಗಿ ಕುದುರೆಯಾಗಿ ಓಡಿ ಬಂದಿ ಏನ್ರ ಅಂದ್ರ ನಮ್ಮತ್ಯಾಕಿ ಏನ ಬಂದ ಕೂಡ್ಲೇನ
ಹಾ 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 ಏನ್ ಇಂಥ ಪುರಾಣ ಓದ್ಯಾಳ ಏನ?
ಏನ್ ಕೇಳಿನಿ ತಮ್ಮ?
ಹಾ ಹಾ
ಶೀರಿಗೆ ದೋತ್ರಕ್ಕ ಟಚ್ ಆಗಬಾರ್ದತ್ತ ನಾ ಹೇಳಿನಿ.
ಏ ನಾವ್ ಹೇಳ್ಯಾವ್ರಲ್ಲ,
ಏಕೆ ಬಂದ ಕೇರಿಂದ ಒಳಗಿಲ್ಲಿ ಗಂಡ ಹೆಂಡತಿ ಶೀರಿ ತಂದಾಡ್ರಿ ಲೌಕಿಕದಾಗಿನ ಯಾವಾರ.
ಮತ್ ನನಗೊಂದು ಕೇಳ್ತಾಳಕಿ.
ಹೇ ಹೊಚ್ಚ ಪ್ಯಾಲಿ, ಶೀರೆ ಅಂದ್ರೆ ಯಾವ್ದು ತಿಳ್ಕೊಂಡಿ?
ಹಾ ಎಂತ ಸೀರಿಪ್ಪ?
ಶೀರೆ ಅಂದ್ರೆ ನಮ್ಮ ಅಪ್ಪ ತಯಾರು ಮಾಡ್ಯಾನ.
ಹೌದ್ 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 ಹೌದು.
ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯಾತೀತ ಆಧಾರ ಏಳು ಚರ್ಮದ ಬಣ್ಣ ತಯಾರು ಮಾಡ್ಯಾನ.
ಹಾ ಹಾ
ನನ್ನ ಚಂಪಕಲಿ ಏಳು ಚರ್ಮದ ಬಣ್ಣದ ಶರೀರವನ್ನ ತಯಾರು ಮಾಡ್ಯಾನ.
ಹೌದ್ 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 ಹೌದು.
ಇದು ಈ ಚರ್ಮವನ್ನು ಹತ್ತದಕ್ಕೊಂದು ಶೀರಿ ಮಾಡ್ಯಾನ.
ಹಾ ಹಾ ಮಾಡ್ಯಾರ.
ಈ ಏಳು ಚರ್ಮ ಮಾಡಿಕೆರಿಂದ ಇದಕ್ಕೆ ಏಳು ಬಣ್ಣವನ್ನ ಮಾಡಿಟ್ಟಾನ.
ಹೌದ್ ಹೌದ.
ಇದಕ್ಕೆ ಏನ್ ಮಾಡ್ಯಾನ ವಿದ್ಯಾ?
ಹಾ ಹಾ
ಇದಕ್ಕ ಇಪ್ಪ ಏನ್ ಮಾಡ್ಯಾನೋ ಇಪ್ಪತ್ತೈದು ತತ್ವದಿಂದ ಈ ಶರೀರ ತಯಾರು ಮಾಡ್ಯಾನ.
ಹೌದ್ ಹ್ಯಾಂಗ್ರಿಪ್ಪ ತತ್ವಗಳು?
ಇಪ್ಪತ್ತೈದ ಪಂಚೇಂದ್ರಿಯ ಐದು ಮಾಡ್ಯಾನ, ಜ್ಞಾನೇಂದ್ರಿಯ ಐದು ಮಾಡ್ಯಾನ, ಕರ್ಮೇಂದ್ರಿಯ ಐದು ಐದು ಮಾಡ್ಯಾನ, ದಶೇಂದ್ರಿಗಳನ್ನು ಹತ್ತು ಮಾಡ್ಯಾನ.
ಹೌದ್ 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 ಹೌದು.
ದಶೇಂದ್ರಿಗಳಂದ್ರೆ ಯಾರು?
ಹಾ ಹಾ ಯಾವ್ರಪ್ಪ?
ಈಗೇನ್ ಹೇಳ್ತಾಳಾಕಿ ನನಗ, ಏ ಶರೀರ ಅಂದ್ರ ನಂದೈತಿ, ಯಾವ್ದ್ರ ಮೇಲೆ ಶರೀರ ನಂದ ಅಂತ ಹೇಳ್ತೀಯ?
ಹಾ ಹಾ ಹೌದ್ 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 ಹೌದು.
ಅವ್ಯಾಂಗ ಕೂತ ನೋಡ್ರಿ ನಮ್ಮ ಮಾಮ, ಏನ್ ಅವಾಗ ಬುದ್ಧಿನ ಬರಂಗಿಲ್ಲ ಅವಾಗ ಎಷ್ಟ್ ಹೇಳಿದ್ರು.
ಓಹೋ ಹೇಳ್ಬೇಕಲ್ಲ ಇವ್ರಿಬ್ರಿಗೆ ಬುದ್ಧಿ.
ಇಲ್ಲಿ ಬಿಡ, ಅದ ಮಳ್ಳ ಹುಡುಗಿ ಐತಿ, ಅವಾರ ಹೇಳ್ಬೇಕಲ್ಲ, ಏ ತಂಗಿ ಹುಚ್ಚಿಗೆ ಚಿಡದತ್ತಿನ ನಾವು ಶೀರಿ ಕೇಳಿದ್ ಬೇರೆ ಕೇಳೋಣ, ಅಧ್ಯಾತ್ಮದಾಗ ಕೇಳೋಣ ಅಂತ ಹೇಳ್ಬೇಕರ್ಲೆ.
ಹಾ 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 ಹೌದ್ ಹೇಳ್ಬೇಕಲ್ಲ.
ನಮ್ಮ ಮಾಮನು ತಳಗಿನೂ ಮ್ಯಾಗಿನೂ ಕೂಡೇ ಬೆಳಗಾಗಿ ಅವು ಕರೆ ಬುದ್ಧಿ ಬರುವತ್ತ.
ಏ ತಳಗಿನ ಮ್ಯಾಗಿನ ಅಂದ್ರೆ ಬೇರೆ ತಿಳ್ಕೊತಾರ ಅವರು.
ನೀವು ತಪ್ಪು ತಿಳ್ಕೊಬೇಡ್ರಿ. ಅಂದ್ರ ತಳಗ ದೋತರನು ಬೆಳಗ್ ಹಾಕ್ಯಾನ, ಹಂಗಿನೂ ಬೆಳಗ್ ಹಾಕ್ಯಾನ, ಮ್ಯಾಲ ಟೆಪಿಗಿನೂ ಬೆಳಗ್ ಹಾಕ್ಯಾನ ಅಂತ ಹೇಳಾಕತ್ತನ್ನ.
ಹಾ ಹಾ ಹೌದ್ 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 ಹೌದು.
ಯಾಕಂದ್ರ ನೋಡು, ತಂಗಿ ಮಾತಂದ್ರ ಒಂದ್ ಘಾತ ಐತಿ, ಮಾತಂದ್ರ ಒಂದ್ ಮುತ್ತೈತಿ, ಮಾತಿನದಿಂದ ಒಂದ್ ಮಾಣಿಕ್ಯ ಆಗೈತಿ, ಮಾತಿನದಿಂದ ಒಂದ್ ರಾಮಾಯಣ ಆಗ್ಯದ, ಮಾತಿನದಿಂದ ಒಂದ್ ಮಹಾಭಾರತ ಆಗ್ಯದ.
ಹಾ ಹಾ ಹೌದ್ ಹೌದ. ಹೌದ್ ಹೌದು. ಹ್ಞೂ, ಮಾತ್ ಮಾತಾಡಿದ್ರೆ ಹೆಂಗ ಆಗ್ಬೇಕ?
ಮಾತು ಮಾತಾಡಿದ್ರೆ ನಮ್ಮ ವಿಶ್ವ ಗುರು ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಾಕಿಯ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿಯ ಹುದ ಹುದನಬೇಕು.
ಏನಂತಾರಪ್ಪ? ಹೌದ್ ಹೌದ. ಹಾ ಹಾ ಹಾ. ಹೌದ್ ಹೌದ್ ಹೌದು.
ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ. ಒಳಗ ಮಾಡಿ ಇಟ್ಟಣ, ಇಲ್ಲೇ ಒಳಗ ಹೊರಗ ಒಳಗ ಹೊರಗ.
ಇಂಥವ್ ನುಡಿಬೇಕ ತಂಗಿ?
ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ.
ಹೌದ್ ಹೌದ.
ಇದೇ ನೋಡ ನಮ್ಮ ಕೂಡಲ ಸಂಗಮ ದೇವ.
ಹಿಂಗ ಹೇಳ ನಮ್ಮ ಬಸವಣ್ಣ.
ಈಕಿದಾಗದ ಹಂಗಿಲ್ರಿ.
ಮತ್ ಇವ್ರ ಹೆಂಗ ಹೇಳ್ತಾರ?
ಏಕೆ ನುಡಿದರೆ ಕಚಿಪಿಚಿ ಅಂತ ನುಡಿದಿರ್ಬೇಕು.
ಹಾ ಹಾ.
ನಮ್ಮ ಅವುಗಳು ಕುತ್ತವರಲ್ಲಿ ಎದ್ದು ಮನಿಗೆ ಹೋಗಿ ಮುಕ್ಕೋಬೇಕು.
ಹೌದಿಕಿ.
ಅವ್ರ ಅಂದ್ರೆ ಇದೇ ಒಂದ್ ಇಬ್ರು ಅವ್ವಗಳು ಎದ್ದು ಹೋದ್ರು, ಬರೀ ಹೆಣ್ಮಗಳ ಬರೀ ಹಿಂಗ್ಯಾಕೆ ಮಾತಾಡ್ತಾಳ ಈಕಿ?
ಏನಂತಾರಪ್ಪ? ಹ್ಞೂ ಹ್ಞೂ.
ಅವ ಇವ್ರನ್ನ ಕೇಳಿಲ್ಲ ಅವ್ರು.
ಹೌದ್ ಹೌದ.
ಅವ ಯಾವ ಹೇಳ್ಯಲ್ಲ ಈ ಹೆಣ್ಮಗಳಿಗೆ ಯಾಕಿನ ಕರಸ್ರಿ ಮೊದಲು ಅವನ ಕರಸ್ರಿ ಅಂದ್ರ ಅವ್ರು.
ಹ್ಞೂ, ಯಾವ ಹೇಳ ನಿಮ್ಮ ಇವ ಅಡ್ಕೆ ಕೊಟ್ಟವಂಗ.
ಅಡಿಗೆ ಕೊಟ್ಟವ ಎಲ್ಲಿದಾನ ಕರಸ್ರಿ ಅವನಂದ್ರ ಅವ್ರು.
ಹೌದ್ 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 ಹೌದು.
ಇಲ್ಲಿ ಬಿಡ್ರಿ ಅವರ ಹೆಣ್ಮಕ್ಳ ಬುದ್ಧಿ ಅಂದ್ರೆ ಮೊಳಕಾಲ್ ತಳಗೈತಿ, ಯಾಕೆ ಏನ್ ಹೊಡಿತಾಳ ಹೊಡಿಲಿ, ನೀವ್ ಯಾಕೆ ವಿಚಾರ ಮಾಡ್ತೀರಿ?
ಹಾ ಹಾ.
ಅವು ಓಡ್ರಿ ಕುಂದ್ರಿ, ನನ್ನ ಹೊಳ್ಳಿ ಬಂದ ಮಾತ್ ನಮ್ಮ ಅವ್ಗಳು ಕೂತ್ರವು.
ಇದೊಂದು ಸಂಶಯ ಬರ್ತದೆ, ಹೆಣ್ಮಕ್ಳ ಬುದ್ಧಿ ಮೊಳಕಾಲ್ ತಳಗ ಅಂದ್ರೆ ಏನ್ ಯಾಕಂದ್ರು?
ಏನ್ ಈಕಿನ ಕೇಳಾಕತ್ತೀವೋ ಮಾಮನ ಕೇಳ್ತೀವೋ?
ಏ ಏ ಈಕಿನ ಕೇಳೋಣ ಯಾಕಂದ್ರ ಅದನ್ನ.
ಏ ತಂಗಿ ವಿದ್ಯಾ, ಇಲ್ಲಿ ಶರೀರ ನಂದತ್ತ ಹೇಳ್ತಿ, ಕುತ್ತವ್ರ ಹೆಣ ನಿತ್ತವ್ರ ಹೆಣ ಭೂಮಿ ಹೆಣ.
ಹೌದ್ ಹೌದ್ ಹೌದು. ಹೌದ್ ಹೌದ್ ಹೌದು.
ಹಿರಿಯರೆಲ್ಲ ಕೇಳಿರಿಲ್ಲ ನೀವು?
ಏ ಕೇಳಿರ್ಲ.
ಸೃಷ್ಟಿಕರ್ತ ಪರಮಾತ್ಮ ಅದಾನ.
ಹಾ ಹಾ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಹುಟ್ಟಿಸ್ಯಾನ. ಭೂಮಿ ತಯಾರು ಮಾಡ್ಯಾನ, ಗಾಳಿ ತಯಾರು ಮಾಡ್ಯಾನ, ಬೆಂಕಿ ತಯಾರು ಮಾಡ್ಯಾನ, ವಾಯು ತಯಾರು ಮಾಡ್ಯಾನ, ಕಲ್ಲ ಮುಳ್ಳ ಬೆಟ್ಟ ಗುಡ್ಡಗಳನ್ನ ಮುತ್ತ ರತ್ನ ಹಸ ನದಿಗಳನ್ನ ಸಮುದ್ರಗಳ ತಯಾರು ಮಾಡ್ಯಾನ.
ಹೌದ್ ಹೌದು. ಹೌದ್ ಹೌದ.
ಇದನ್ನ ಎಲ್ಲಾ ಲೇಖಬದ್ಧವಾಗಿ ಪುರಾಣ ಶಾಸ್ತ್ರಗಳ ಪರಮಾತ್ಮದಿಂದ ಒಟ್ಟು ಜಗತ್ತು ಉತ್ಪತ್ತಿ ಆಗೈತೆ ಅಂತ ಹೇಳ್ತಾರ.
ಹಾ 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 ಹಾ.
ಮತ್ತಿಕೇನು ತಗೊಂಡು ಬಂದಾಳ ಈ ಸಿರಿ ಅವರಿಲ್ಲಿ?
ಹಾ, ಈಕೆ ಒಟ್ಟು ಪರಮಾತ್ಮನ ಇಲ್ಲತ್ತಾಳ.
ಏ ಹುಚ್ಚಿ, ದೇವರಿಗೆ ನಿಂದೆ ಆಡಕ್ ಹೋಗಬೇಡ.
ಹೌದ್ ಹೌದ.
ದೇವರಿಗೆ ನಿಂದೆ ಆಡಿದೆ ತಿಳ್ಕೊ, ಏನ ಮುಂದಿನ ಸಲ ಇಲ್ಲಿ ಗಂಗನಳ್ಳಿಗೆ ನೀ ಮಾನವ ಮನುಷ್ಯ ಆಗಿ ಬರಂಗಿಲ್ಲ.
ಹಾ ಹಾ. ಹ್ಞೂ ಹಾ.
ನೀ ಹೆಂಗ ಬರ್ಬೇಕಾಗ್ತದಪ್ಪ ಅಂದ್ರ ಒಂದು ಕತ್ತಿ ಸ್ವರೂಪದಾಗ ಬರ್ಬೇಕಾಗ್ತದ.
ಏ ನನಗಂತ ಗಿಚ್ಚಿ ಗಿಲಿ ಗಿಲಿ ತಾ ಹೆಂಗಾಗ್ಯಾಳ ಗಿಚ್ಚಿ ಗಿಲಿ ಗಿಲಿ.
ಆಕಿಗೆ ಗಿಚ್ಚಿ ಗಿಲಿಗಿಲಿ ತಮ್ಮ ಗೊತ್ತಿಲ್ಲ ಆಕಿಗೆ.
ಹೌದೌದೌದು.
ಆ ಗಿಚ್ಚಿ ಗಿಲಿಗಿಲಿ ತಗದ ಬೇರೆ ಐತಿ ಕರೆ.
ಏ ಗಿಲಿಗಿಲಿ ಕೊಟ್ಟಾರ ನಾವು ಈಕಿಗೆ.
ಈಕೆ ಕೈಯಾಗ ನೋಡತಮ್ಮ, ಈಕೆ ಕೈಯಾಗ ನೋಡ ಗಿಲಿಗಿಲಿ ಗೆಜ್ಜಿ ತಂದು ಕೊಟ್ಟವನ, ಈಕೆ ಕೈಯಾಗ ಬೆಲೂನಿಗೆ ತಂದು ಕೊಟ್ಟವನ.
ಹಾ ಹಾ. ಹೌದ್ ಹೌದ್ ಹೌದು. ಹಾ, ಬೆಲೂಣಿಗೆ.
ನೀ ತಪ್ಪು ತಿಳ್ಕೊಂಡಿವಪ್ಪ.
ಏ ಎಂತ ಬೆಲೂಣಿಗೆಪ್ಪ?
ಅಂದ್ರೆ ಏನು ಚಪಾತಿ ಮಾಡೋ ಹೊತ್ತಿನಾಗ ಬೆಲೂನಿಗೆ ಹೋತಮ್ಮ.
ಹಾ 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 ಹಾ.
ಈಗ ಚಪಾತಿ ಮಾಡ್ತಾಳೆ ವಿದ್ಯಾ.
ಏ ಸಣ್ಣ ಹುಡುಗರ ಕಾಯ್ ಕೊಡ್ತಾರಲ್ಲ ಈಟೆ.
ಹಾ ಹಾ ಈಗ ಚಪಾತಿ ಮಾಡ್ಬೇಕಾದ್ರ ಮತ್ತೆ ಬೆಲೂನಿಗೆ ಬೇಕಾರ್ಲಿ, ಹೌದಿಲ್ರಿ?
ಹಾ ಹಾ. ಏ ಬೆಲೂಣಿಗೆ ಬೇಕಲ್ಲ. ಹೌದೌದು.
ಅದಕ್ಕಾಗಿ ತಂಗಿ ಹಂಗೆಲ್ಲ ಮಾತಾಡಕ್ ಹೋಗಬೇಡ.
ಹಾ ಹಾ.
ಆ ಮಾತಾಡೋ ಮಾತುಗಳು ಏನಾಗ್ತಾವಪ್ಪ ಅಂದ್ರನ ಸುಮಾರು ಆಗ್ತಾವ.
ಹೌದ್ ಹೌದ್ ಹೌದು.
ಯಾಕಂದ್ರ ಹಾಲಿನ ಅಂತ ಸಭಾ ಕುಡಿಯದ, ಬಂಗಾರ ಅಂತ ಸಭಾ ಕುಡಿಯದ.
ಹೌದ್ ಹೌದ.
ನನಗ ನಿನಗ ಹೆಂಗಾಗಬೇಕು ಕುಸ್ತಿ? ಜ್ಞಾನವನ್ನು ಹಂತದ ಕುಸ್ತಿ ಆಗಬೇಕು, ಅಜ್ಞಾನವನ್ನು ಹೊಡಿಸೋಗ ಓಡಿಸ್ಬೇಕಂತ ಹೇಳಿನಿಲ್ರಿ.
ಏ ಹೇಳ್ಯಾವ್ರಲ್ಲ.
ಬಂದ ಕೂಡಲೇ ಹೇಳಾಕತ್ತೇಳ, ಬರೀ ಬಂದ್ ಬಂದು ಬಂದ್ ಬಂದು ಬರೀ ಕೌದಿ ಯಾವಾರ. ನಮ್ಮ ಮಾಮ ಒಂದು ಮಾತು ಹೇಳ್ತಾನ, ಇವೆಲ್ಲ ಹೆಂಡ್ರನ್ನ ಮಾಡ್ಕೊಂಡನ ಕರೆ ಒಂದೊಂದು ಟೈಮ್ದಾಗ ಹನುಮಂತವ್ರ ಗುಡಿಗೆ ಹೋಗ್ಕಾಣತ್.
ಹಾ ಹಾ ಹಾ. ಹಾ, ಹನುಮಂತ್ರಿಗೆ ಹೊಕ್ಕನ ಅಂತ ಹೇಳ್ತಾನ.
ಅದ ನಿನಗೆ ಯಾವಾಗ ಗೊತ್ತಿಲ್ಲ ಸುರೇಶ ಯಾಕ ಹನುಮಂತರ ಗುಡಿ ಹೊಕ್ಕಾನ ಅನ್ನೋದು.
ಹೌದು, ಯಾಕೆ ಹೊಕ್ಕರಪ್ಪ?
ಸುರೇಶ ನಿನ್ನಂತ ಹುಚ್ಚಿದ್ದಿದ್ದಿಲ್ಲ.
ಹೌದು ಹೌದು.
ಸುರೇಶ ತ್ರಿಕಾಂತ್ ಜ್ಞಾನಿ ಮನುಷ್ಯ ಇದ್ದ.
ಹ್ಞೂ ಹ್ಞೂ ಹೆಂಗಪ್ಪ?
ಯಾಕ ಹೋದ ಹನುಮಂತಿಯವ್ರ ಗುಡಿಗೆ?
ಹ್ಞೂ, ಯಾಕೆ ಹೋದ ಅಲ್ಲಿಗೆ?
ನಿಮ್ಮವ್ವ ತಲಿ ಮೇಲೆ ನೀರ್ ಹಾಕೊಂಡ ಹನುಮಪ್ಪನ ಗುಡಿಗೆ ಕಂಬಗಿ ಸುರೇಶ್ ಹೋಗ್ಬೇಕಾಗ್ಯದ.
ಅವಾಗ ಹೋಗ್ಯಾನ ಹನುಮಂತರ ಗುಡಿಗೆ.
ಯಾಕ ನಿನ್ನತಕ್ಕ ಬರ್ಬೇಕಾಗ್ಯದ ನಮ್ಮಪ್ಪ?
ಹೌದು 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 ಹೌದು.
ಏನ್ ಕೊಳೆ ಮೇಗ್ಯದ?
ಹಾ ಹಾ.
ಹಂಗೆಲ್ಲ ಮಾತಾಡಬೇಡ. ನೀ ಮಾತಾಡೋ ಅಂತ ಮಾತ ತಂಗಿ ಬೀಳ್ತದ.
ಹೌದು ಹೌದು ಹೌದು.
ಅದಕ್ಕಾಗಿ ಮಾತ ಬಲ್ಲವಂಗ ರೋಗ ಇಲ್ಲ, ಮಾತ ಬಲ್ಲವಂಗ ಜಗಳ ಇಲ್ಲ, ಊಟ ಬಲ್ಲವಂಗ ರೋಗ ಇಲ್ಲ. ಅಂದೇವಾಡಿ ಕವಿಗಳು ಒಂದು ಮಾತು ಹೇಳ್ತಾರ.
ಏನಂತಾರಪ್ಪ?
ಏನ್ ಹೇಳ್ತಾರ? ಮಾತಿನ ಒಳಗ ಮಾತಿಲ್ಲದ ಅವರ ಮೋತಿ ನೋಡಬಾರದು, ನೀತಿ ಇಲ್ಲದ ಕೋತಿ ಹತ್ತಿರ ಹೋಗಿ ಕೂಡಬಾರದು, ವಿಶ್ವಾಸಘಾತಕ ದೋಸ್ತಿ ಜಾಸ್ತಿ ಮಾಡಬಾರ್ದ, ಮತಿಹೀನ ಮನುಷ್ಯನ ಜೋಡಿ ಕುಸ್ತಿ ಆಡಬಾರ್ದ, ಸೂರ ತಿಳಿಯಲಾರದ ವಿದ್ಯಾ ಸತ್ತರು ಹಾಡಬಾರದು, ಸತ್ತರು ಹಾಡಬಾರ್ದು ಅಂತ ಅಂದೇವಾಡಿ ಕವಿಗ ವಿಷ ಮಾಡಿಟ್ಟ.
ಹೌದು ಹೌದು ಹೌದು. ಹಾ ಹಾ. ಹೌದು ಹೌದು. ಹೌದು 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 ಹೇಳ್ಯಾರಲ್ಲ.
ಈಗ ಶರೀರನಿಂದ ಹೇಳ್ತಿ, ಕೊತ್ತವ್ರ ಹೆಣ್ಣ, ನಿತ್ತವ್ರ ಹೆಣ್ಣ, ಭೂಮಿ ಹೆಣ್ಣು ಎಲ್ಲಾ ನಂದತ್ ಹೇಳ್ತಿ.
ಹಾ ಹಾ. ಹಾ ಹಾ ಹಾ.
ನಿಂದ ಎಲ್ಲ ಇದು ಕಣ್ಣಿಗೆ ಕಾಣ್ತೈತಿ, ಒಪ್ಪಗೋತನ ಸರಿ.
ಹೌದು ಹೌದು.
ಇದೆಲ್ಲ ಯಾಕೆ ಮಾಯಾಗಿ ಹೋಗ್ತದ, ಸತ್ಯ ಯಾಕೆ ಹೋಗತಿ?
ಏ ಕಾಯಂ ಉಳಿಬೇಕಾಗಿತ್ತಲ್ಲ.
ಏ ನಿಮ್ಮ ದೊಡ್ಡಕ್ಕಿದ್ರ ನಿನ್ನ ಪಾರ್ವತಿ, ಲಕ್ಷ್ಮಿ, ಸರಸ್ವತಿ, ಗಿರಿಜಾವತಿ, ವೇದವತಿ, ಬೈಲವಾಣಿ, ಪ್ರಕೃತಿ, ದುರ್ಗವು, ದ್ಯಾಮವು, ಕಂಠೆವು, ಕರಿಯವು, ಮಶಿವನಾಳಿ ವಿದ್ಯೆವು.
ಹಾ ಹಾ ಉಳಿಬೇಕು. ಹಾ ಹಾ. ಹೌದು. ಹಾ ಹಾ. ಹಾ ಇವರೆಲ್ಲ.
ಮತ್ತ ನಿಮ್ಮವುಗಳು ದೊಡ್ಡವ್ರು ಇದ್ದಾರಂದ್ರೆ ನೀವ್ ಯಾಕೆ ಬಂದಕ್ಕೆ ಅಂತ ಹಿಂಗ ಮಾಡ್ತಿದ್ರಿ?
ಹಾ ಹಾ ಹೌದು ಹೌದು ಹೌದು.
ನಿಮ್ಮವು ದೊಡ್ಡಕ್ಕಿದ್ರಂದ್ರ ಮಾಡ್ಬೇಕಾಗಿತ್ತಲ್ಲ.
ಏ ತಯಾರು ಮಾಡ್ಬೇಕಲ್ಲ.
ನೀ ಸಾಯ್ಬಾರ್ದಾಗಿತ್ತು ವಿದ್ಯಾ, ಇರ್ಬೇಕಾಗಿತ್ತು ಅಜರಾಮರವಾಗಿ.
ಹೌದು ಹೌದು ಹೌದು. ಹಾ ಹಾ ಹಾ.
ಹೌದು, ನಿಮ್ಮ ಅವು ದೊಡ್ಡಕ್ಕೆ ಮಾಯಾ ದೊಡ್ಡಕ್ಕೆ ಅಂತ ಹೇಳ್ತೀನಿ.
ಹೌದು ಹೌದು ಹೌದು.
ಮತ್ತ ತಂಗಿ, ಈ ಶರೀರ ತಯಾರು ಮಾಡ್ಬೇಕಾದ್ರೆ ನಮ್ಮ ಅಪ್ಪ ಮಾಡ್ಯಾನ.
ಹಾ ಹಾ. ಹಾ ಹೆಂಗ ಮಾಡ್ಯಪ್ಪ?
ಎಪ್ಪತ್ತೈದು ತತ್ವದಿಂದ ಸ್ಥೂಲ ದೇಹ ತಯಾರು ಮಾಡಿದ.
ಹೌದು ಹೌದು ಹೌದು.
ಸೂಕ್ಷ್ಮ ದೇಹ ತಯಾರು ಮಾಡ್ಬೇಕಾದ್ರೆ ಹದಿನೇಳು ತತ್ವದಿಂದ ತಯಾರು ಮಾಡಿದ.
ಹೌದು ಹೌದು.
ಕಾರಣ ದೇಹ ತಯಾರು ಮಾಡ್ಬೇಕಾದ್ರೆ ಏಳು ತತ್ವದಿಂದ ತಯಾರು ಮಾಡಿದ.
ಹೌದು ಹೌದಲ್ಲ.
ಮಹಾಕಾರಣ ದೇಹ ತಯಾರು ಮಾಡ್ಬೇಕಾದ್ರೆ ಶೂನ್ಯ ಆಕಾರದಿಂದ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು ಹೌದು ಹೌದು.
ಅವಾಗ ತಮ್ಮ ಒಳಗ ನಮ್ಮಪ್ಪ ದಶೇಂದ್ರಿಗಳನ್ನು ತಯಾರು ಮಾಡ್ಯಾನ.
ಹಾ. ಹಾ ಹೆಂಗ್ರಿಪ್ಪ ದಶೇಂದ್ರಿ?
ದಶೇಂದ್ರಿಗಳಂದ್ರ ಈ ಶರೀರದೊಳಗ ತಮ್ಮ ನಮ್ಮ ಅಪ್ಪಗಳು ಹತ್ತು ಮಂದಿ ಅದಾರ, ಒಳಗ ಹತ್ತು ಮಂದಿ ಅದಾರ.
ಹಾ ಹಾ ಹಾ. ಹೌದು, ಎಲ್ಲೆಲ್ಲಿ ಅದಾರ ಅವ್ರು ಹತ್ತು ಮಂದಿ.
ಅವರ ತಂಗಿ ಹತ್ತು ಮಂದಿ ಯಾರ್ಯಾರು ಅದಾರ ಅವ್ರ ಹೆಸರು ಹೇಳ್ತಾನೆ ಕೇಳಿ ನಿನಗ.
ಹಾ ಹಾ ಹೇಳಪ್ಪ.
ಯಮ ಅದಾನ, ರುದ್ರ ಅದಾನ, ಕುಬೇರ ಅದಾನ, ವರುಣ ಅದಾನ, ಸೂರ್ಯ ಅದಾನ, ಚಂದ್ರ ಅದಾನ, ಅಗ್ನಿ ಅದಾನ, ವಾಯು ಅದಾನ, ಯಾವ ನನ್ನ ಈಶಾನ್ಯ ಅದಾನ, ಯಾವ ನನ್ನ ಹವಾ ಅದಾನ.
ಹೌದ ಹೌದು ಹೌದ. ಹಾ ಹಾ. ಹೌದು. ಹಾ ಹಾ.
ಇದ್ರ ಒಳಗ ನಮ್ಮ ಅಪ್ಪಗಳು ಹತ್ತು ಮಂದಿ ಅದಾರ ತಿಳ್ಕೊಂಡ್ ವಿದ್ಯಾ ನೀ ಬಂದಕೇಂದ್ರ ಡಪ್ಪ ಬಾರಿಸ್ಬೇಕಾಗ್ಯದ, ಮುಕ್ಕುಳಿ ಹೊಳ್ಳಾಡಿಸ್ಬೇಕಾಗ್ಯದ, ಕಾಲು ಹೊಳ್ಳಾಡಿಸ್ಬೇಕಾಗ್ಯದ.
ಹಾ. ಹೌದು ಹೌದು. ಹಾ ಹಾ ಹಾ.
ತಂಗಿನಿ ಇದನ್ನ ಎಲ್ಲಾ ಮಾಡ್ಬೇಕಾದ್ರ ನಮ್ಮ ಅಪ್ಪಗಳು ಒಂದೊಂದು ಸ್ಥಾನಕ್ಕದಾರ.
ಹಾ ಹೆಂಗ ಮಾಡ್ಯಾರ?
ಏ ವಿದ್ಯಾನಿ ಊಟ ಮಾಡಿದ್ರಿಂದ ಪಚನ ಕ್ರಿಯೆ ಆಗಬೇಕಾದ್ರ ಒಳಗ ನಮ್ಮ ಅಗ್ನಿದೇವದಾನ.
ಹೌದು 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 ಹೌದು.
ನಾನು ಅಗ್ನಿದೇವ ತಿಂದ ಕೇರಿಂದ ಪಚ ಪಚನ ಕ್ರಿಯೆ ಮಾಡಿದ ಅಂದಾಗ ತಂಗಿ ಏನಾಗ್ತದ?
ಬೇಕು.
ಹಿಂದಾಗಡೆ ತಗದು ಬೇರೆ ಆಗ್ತದ.
ಹೌದು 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 ಹೌದು.
ನಿನ್ನ ರಕ್ತ ಪರಿಚಲನೆ ಆಗಬೇಕಾದ್ರ, ಬ್ಲಡ್ ಪ್ರೆಷರ್ ಆಗಬೇಕಾದ್ರ ಇದ್ರೊಳಗ ಒಬ್ಬ ನಮ್ಮ ಅಪ್ಪದಿ ದೇವತೆ ಅದಾನ.
ಹಾ ಹಾ. ಏ ಅಲ್ಲಿ ಒಬ್ಬ ಬದಲ್ಲ.
ಏ ತಂಗಿ ನೀ ಮಾತಾಡ್ಬೇಕಾದ್ರ ಹಾಡ್ಬೇಕಾದ್ರ ನಿಂದ ಜ್ಞಾನೋದಯ ಉತ್ಪತ್ತಿ ಆಗ್ಬೇಕಾದ್ರ ಒಳಗೆ ಇಲ್ಲಿ ಮೈಂಡದೊಳಗ ನಮ್ಮ ಅಪ್ಪ ಒಳಗೆ ಇಲ್ಲೊಬ್ಬನ ತಯಾರು ಮಾಡಿ ಇಟ್ಟಾನ.
ಹಾ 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 ಅಲ್ಲೇ ಬಂದನ.
ಮತ್ತ ನಿಮ್ಮವುಗಳು ದೊಡ್ಡವ್ರು ಇದ್ರಂದ್ರನ ಸೇರಿಸ್ಬೇಕಾಗಿತ್ತು ಒಳಗ.
ಹಾ ಹಾ ಏ ಒಬ್ರ ಇಂತಲ್ಲ ಅದಾರ ಹೇಳ.
ಏ ನಿಮ್ಮವುಗಳ ಕಡೆಯಿಂದ ಕೆಲಸ ಆಗಂಗಿಲ್ಲ.
ಹೌದ್ ಹೌದ್ ಹೌದು.
ನಿಮ್ಮವುಗಳ ಜಗತ್ತದಾಗ ಏನೇನು ಇಲ್ಲ.
ಹಾ ಹಾ
ಏ ಇದನ್ನ ಎಲ್ಲ ಸುಳ್ಳು ಮಾಡಿ ನಿನ್ನ ಪವರ್ ಇದ್ರ, ನಿನ್ನ ತಿಂಡಿ ಇದ್ರ, ನಿನ್ನ ಕುಬೆ ಇದ್ರ ಮುಂದಿನ ಸಂದಿನ್ಯಾಗ ಪೂಚ
ಹಾ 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 ಏ ಮತ್ತ ತಿಂಡಿ ಅಂದ್ರೆ ಬ್ಯಾರೆ ಆತಾಳಕಿ.
ಈಕಿ ಜೋಡಿ ತಿಂಡಿನ ಐತಿ ನಂದು.
ಏ ತಿಂಡಿ ಬೇಡ ಮಾರ.
ನೀ ತಿಂಡಿ ಅಂದ್ರೆ ಬೇರೆ ತಿಳ್ಕೊಬೇಡ.
ಹಾ ಇಂಥ ತಿಂಡಿ ಎಂತದ?
ಹಾ ತಮ್ಮ ಏನು ಪುರಾಣ ಶಾಸ್ತ್ರದ ತಿಂಡಿ, ಎಂತ ತಿಂಡಿ ತಿಳ್ಕೊ ತಂಗಿ.
ಹಾ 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 ಹೌದ್ ಹೌದು.
ಅದಕ್ಕಾಗಿ ಇನ್ನೊಂದು ಮಾತು ಹೇಳ್ತಾಳ ತಮ್ಮ.
ಏನಂತಾರಿಪ್ಪ?
ಏನ್ ಹೇಳ್ತಾಳಂದ್ರನ, ಈಗ ಯಾವ ನನ್ನ ಆದಿನಂದಿ ಬಸವೇಶ್ವರ ಅದಾನ.
ಹಾ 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 ಅದಲ್ಲ ಬಸವೇಶ್ವರ.
ಈಗ ಬಸವಣ್ಣನ ಒಬ್ಬ ಸೇವಾ ಯಾರು ಮಾಡ್ತಾರ? ಪೂಜಾರಿ ಮಾಡ್ತಾನ.
ಹಾ ಹೌದು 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 ಹೌದು.
ಆ ಪೂಜಾರಿ ಬಂದ ಕೇಳಿದ್ರೆ ನಿನ್ನ ಬಸವಣ್ಣಗ ಬಂದ ನೀರ್ ಹಾಕಿ ತೊಳೆದ ಅಭಿಷೇಕ ಮಾಡಿ ಪೂಜೆವನ್ನ ಮಾಡಿದಾಗ ನಿಮ್ಮ ಅಪ್ಪಂದು ಜಳಕ ಆಗ್ತದ.
ಹಾ ಹಾ ಹೌದು ಹೌದು ಹೌದು.
ಇಲ್ಲಿಕಂದ್ರೆ ನಿಮ್ಮ ಅಪ್ಪಂದು ಜಳಕ ಆಗಂಗಿಲ್ಲ ಅಂತ ಹೇಳ್ತಾಳ.
ಹಾ ಹೇಳ್ಯಾಳಲ್ಲ ಮತ್ತ. ಹೌದು ಹೌದು.
ಹೇ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹಾ ಹಾ
ಯಾಕಂದ್ರ ನೋಡು, ಅವ ದೇವರನ್ನು ಅಂತವ ಜಗತ್ತದೊಳಗ ದೊಡ್ಡವದಾನ.
ಹೌದು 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 ಹೌದು
ಆದಿನಂದಿ ಬಸವಣ್ಣ ಅಂದ್ರ ಪೈಲೆ ಪ್ರಥಮದಾಗ ನಿರಾಕಾರದಾಗಿದ್ದವದಾನ.
ಹೌದು ಹೌದು
ಪೈಲೆ ಪ್ರಥಮದಾಗ ಬ್ರಹ್ಮಾಂಡ ತಯಾರಾಗೋಕ್ಕಿಂತ ಮೊದಲು ನಮ್ಮ ಅಪ್ಪಗಳು ಮೂರು ಮಂದಿ ಇದ್ದವ್ರದಾರ.
ಹೌದು ಹೌದು ಹೌದು
ಪೈಲೆ ಪ್ರಥಮದಾಗ ತಂಗಿ ಯಾರ್ಯಾರು ಇದ್ದಿದ್ದಿಲ್ಲ, ಹೆಣ್ಣು ಇಲ್ಲ, ಹೊಣ್ಣು ಇಲ್ಲ, ಮಣ್ಣು ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಷ್ಟದಿಕ್ಕ ಪಾಲಕರು ಇದ್ದಿದ್ದಿಲ್ಲ.
ಹೌದು ಹೌದು
ಅವಾಗ ಯಾವ ನನ್ನ ಜಾಂಬುವಂತ ಮಹಾರೋಸಿ ಜಾಂಬುಗಡ್ಡಿ ಒಳಗೆ ಹುಟ್ಟಿ ಬಂದಾನ.
ಹೌದು ಹೌದು ಹೌದು.
ಯಾವ ನನ್ನ ಆದಿನಂದಿ ಬಸವಣ್ಣ, ಆದಿನಂದಿ ಬಸವಣ್ಣ ನನ್ನ ಪರಮಾತ್ಮನ ಹತ್ತಿರ ಹೋಗಿ ಸಾವಿರಾರು ವರ್ಷ ತಪಸ್ ಮಾಡ್ಯಾನ, ಸಾವಿರಾರು ವರ್ಷ ತಪಸ್ ಮಾಡ್ಯಾನ.
ಹಾ ಹಾ ಹೌದು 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 ಹೌದು
ಆದಿನಂದಿ ಬಸವಣ್ಣನ ಅಪ್ಪ ಶಿಲಾದಿ ಮುನಿ ಗುರುಗಳದಿಂದ ನಮ್ಮ ಅಪ್ಪ ಆದಿನಂದಿ ಬಸವಣ್ಣ ಹುಟ್ಟಿ ಬಂದಾನ. ಶಿಲಾದಮಣಿ ಗುರುಗಳದಿಂದ ಆದಿನಂದಿ ಬಸವಣ್ಣ ಹುಟ್ಟಿ ಬಂದಾನ.
ಹೌದು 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 ಹೌದು.
ಎಲ್ಲೆತ್ತಿ ನಿನ್ನ ಪಡಿಕೆ, ಎಲ್ಲೆತ್ತಿ ನಿನ್ನ ಶೀರ್ಯ?
ಹಾ ಹಾ ಹಾ
ಯಾವ ನನ್ನ ಬ್ರಹ್ಮದೇವರು ಹುಟ್ಟಬೇಕಾದ್ರ, ನನ್ನ ಬ್ರಹ್ಮದೇವರು ಹುಟ್ಟಬೇಕಾದ್ರ ವಿಷ್ಣು ನಾಭಿಕಮಲದಾಗ ಹುಟ್ಟಿ ಬಂದಾನ.
ಹಾ ಹ್ಯಾಂಗ ಹುಟ್ಟಿದಪ್ಪ?
ನನ್ನ ಬ್ರಹ್ಮದೇವರು ವಿಷ್ಣು ನಾಭಿಕಮಲದಾಗ ಹುಟ್ಟಿ ಬಂದಾನ.
ಹೌದು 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 ಹೌದು.
ಇದು ಅಲ್ಲದ ನನ್ನ ವಿಷ್ಣು ಪರಮಾತ್ಮ ಹುಟ್ಟಬೇಕಾದ್ರ, ವಿಷ್ಣು ಪರಮಾತ್ಮ ಹುಟ್ಟಬೇಕಾದ್ರ ಯಾವ ನನ್ನ ಪರಮೇಶ್ವರನ ಎಡಕಿನ ಭುಜದ ವಿಷ್ಣು ಪರಮಾತ್ಮ ಹುಟ್ಟಿ ಬಂದಾನ.
ಹಾ ಹೌದು ಹೌದು ಹೌದು.
ಏ ತಂಗಿ, ಇದು ಅಲ್ಲಾರ್ದ ವೀರಭದ್ರ ಹುಟ್ಟಬೇಕಾದ್ರ, ವೀರಭದ್ರ ಹುಟ್ಟಬೇಕಾದ್ರ ನಿಮ್ಮ ಅವ್ವ ಇಲ್ಲ, ನಿಮ್ಮ ತಾಯಿ ಇಲ್ಲ, ನಿನ್ನ ಸೀರೆ ಇಲ್ಲ, ನಿನ್ನ ಪಡಿಕಿಲ್ಲ.
ಹಾ ಹ್ಯಾಂಗ ಹುಟ್ಟಿದ್ರಪ್ಪ? ಹೌದು ಹೌದು
ನಮ್ಮ ಅಪ್ಪ ಹುಟ್ಟಬೇಕಾದ್ರ ವೀರಭದ್ರ ನಮ್ಮ ಅಪ್ಪನ ಜಡಿ ಒಳಗೆ ವೀರಭದ್ರ ಹುಟ್ಟಿ ಬಂದಾನ, ವೀರಭದ್ರ ಹುಟ್ಟಿ ಬಂದಾನ.
ಹೌದು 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 ಹೌದು.
ಇದು ಅಲ್ಲಾರ್ದ ನಿಮ್ಮ ಚೌಡಮ್ಮ ತಾಯಿ, ನಿಮ್ಮ ಚೌಡಮ್ಮ ತಾಯಿಯ ಸಹಿತ ನಮ್ಮ ಅಪ್ಪ ಜಡಿ ಒಳಗೆ ಉತ್ಪತ್ತಿ ಮಾಡ್ಯಾನ, ಜಡಿ ಒಳಗೆ ಉತ್ಪತ್ತಿ ಮಾಡ್ಯಾನ.
ಹಾ ಹಾ ಈಕಿ ಒಬ್ಬಾಕಿ ತಯಾರಾಗಿ ಬಂದಾಳ ಅಲ್ಲೇ.
ಏ ತಂಗಿ, ಇದು ಇಲ್ಲಿ ನಿರಾಕಾರದಾಗಿನ ವ್ಯವಹಾರ ಆತ.
ಹೌದು ಹೌದು ಹೌದು.
ಏನು ದ್ವಾಪಾರ ಯುಗದಾನೆ ಅವ್ರು ಹೇಳ್ತಾನೆ ಕೇಳ ನಿನಗ.
ಹ್ಞೂ ಅಲ್ಲಿ ಹೆಂಗಾಯ್ತ್ರಿಪ್ಪ?
ದ್ವಾಪಾರ ಯುಗದಾಗ ಯಾರು ಹುಟ್ಟಿ ಬಂದ್ರು? ಪಾಂಡುರಾಜನ ಮಕ್ಕಳ ಪಂಚ ಪಾಂಡವರು ಹುಟ್ಟಿ ಬಂದ್ರು, ಧೃತರಾಷ್ಟ್ರನ ಮಕ್ಕಳ ಕೌರವರು ಹುಟ್ಟಿ ಬಂದ್ರು.
ಹೌದು ಹೌದು ಹೌದು.
ಹೆಂಗ ಮಾತಾಡ ಲೇಖಬದ್ಧವಾಗಿ ಮಾತಾಡಿದ್ರ ತಂಗಿ ಮಾತುಗಾತ ಆಗಬಾರ್ದ.
ಹಾ ಹಾ ಹೌದು ಹೌದು ಹೌದು.
ನೀ ಎಲ್ಲಾರ ಆಟ ಮಾಡ್ಬೋದು, ಈ ಹುಡುಗನ ಜೋಡಿ ಆಟ ಮಾಡ್ಬೇಕಾದ್ರ ಮಗಳ ನಿನ್ನ ನೆಗ್ಗ ತೆಗೆದು ಹೋಗ್ತಾನ ನೆಗ್ಗಿಲ್ಲಿ.
ಹಾ ಹಾ ಹೌದಲ್ಲ.
ಏನ್ರ ತಿಳ್ಕೊಂಡಿಲ್ಲ ನೀ, ಏನ್ರ ಅಲ್ಲಕ್ ಚುಲ್ಲಕ್ ಮಾತಾಡ್ಕೋತ ತಮ್ಮ.
ಹೌದು ಹೌದಾ. ಹಾ ಹಾ
ಎಲ್ಲಿ ಯಾವ ನನ್ನ ದ್ವಾಪಾರ ಯುಗದೊಳಗ ಐದು ಮಂದಿ ಬಂದ್ರಿ, ಜನಿಸಿ ಐದು ಮಂದಿ ಬಂದ್ರು.
ಏನಾಯ್ತ್ರಿಪ್ಪ? ಹಾ ಹಾ ಹಾ
ಪಂಚ ಪಾಂಡವರು ಐದು ಮಂದಿ, ಯಾವ ಒಬ್ಬ ಕರ್ಣ ಹುಟ್ಟಿ ಬಂದ.
ಹೌದು ಹೌದು.
ನಿಮ್ಮ ಅವ್ವದ ಕುಂತಿ ಸಹ ಇಲ್ಲ, ಮಾದರಿ ಸಹ ಇಲ್ಲ.
ಹೌದು ಹೌದು ಹೌದು
ಪಾಂಡುರಾಜ ಇಬ್ಬರು ಮಂದಿ ಹೆಣ್ಣು ಮಕ್ಕಳಿದ್ರು. ಹೆಣ್ಣು ಯಾರು? ಹೆಣ್ರಿದ್ರು ಇಬ್ಬರು ಮಂದಿ.
ಹೌದು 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 ಹೌದು.
ಒಬ್ಬಕ್ಕೆ ಮಾದರಿ ಇದ್ರು, ಒಬ್ಬಕ್ಕೆ ಕುಂತಿದೇವಿ ಇದ್ರು.
ಹಾ ಹಾ
ನಿಮ್ಮ ಅವುಗಳಿಗೆ ಕೆಲಸ ಆಗಲಿಲ್ಲ, ಒಳಗ ಪಿಂಡದಾಗ ತಯಾರಾಗಲಿಲ್ಲ, ಪಿಂಡದಾಗ ತಯಾರಾಗಲಿಲ್ಲ.
ಹಾ ಪಿಂಡ್ ಮಾಡ್ಬೇಕಾಗ್ಬೇಕಲ್ಲ.
ಅವಾಗ ನಮ್ಮ ಅಪ್ಪ ಸೂರ್ಯನ ಮಂತ್ರದಿಂದ ಯಾವ ಹುಟ್ಟಿ ಬಂದ?
ಹಾ ಹಾ
ಕರ್ಣದೇವ್ ಹುಟ್ಟಿ ಬಂದ, ಕರ್ಣದೇವ್ ಹುಟ್ಟಿ ಬಂದ.
ಹೌದು ಹೌದು ಹೌದು.
ವಾಯು ಮಂತ್ರದಿಂದ ಯುಧಿಷ್ಠಿರ ಹುಟ್ಟಿ ಬಂದ, ಯಮನ ಮಂತ್ರದಿಂದ ಭೀಮ ಹುಟ್ಟಿ ಬಂದ, ಅಗ್ನಿ ಮಂತ್ರದಿಂದ ಅರ್ಜುನ ಹುಟ್ಟಿ ಬಂದ, ಅಶ್ವಿನಿ ದೇವತೆಗಳ ಮಂತ್ರದಿಂದ ನಕುಲ ಮತ್ತು ಸಹದೇವ ಹುಟ್ಟಿ ಬಂದ್ರ ತಂಗಿ, ನಕುಲ ಮತ್ತು ಸಹದೇವ ಹುಟ್ಟಿ ಬಂದ್ರು.
ಹಾ ಹಾ ಹೌದು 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 ಹೌದು.
ಎಲ್ಲೈತಿ ನಿನ್ನ ಹೆಣ್ಣ, ಎಲ್ಲೈತಿ ನಿನ್ನ ಶರೀರ?
ಹಾ ಹಾ ಬೇಕಲ್ಲ.
ಯಾಕ್ರಿ ಎಲ್ಲಿ ನಿಮ್ಮ ಊಟದಿಂದ ಸಂಬಂಧ ಹುಟ್ಟಿ ಬಂದಾರ?
ಹೌದು ಹೌದಲ್ಲ.
ಎಲ್ಲಿದೆ ಅವರ ಏನ್ ಹೇಳ್ತಿ?
ಹಾ ಹಾ
ತಿಪ್ಪಿ ಒಳಗ ಗೋರಖನಾಥ ಹುಟ್ಟ್ಯಾನ.
ಹಾ ಇವರೆಲ್ಲ
ನವನಾಥ ಹುಟ್ಟಬೇಕಾದ್ರೆ ನಿನ್ನ ಪಡಿಗೆ ಸಂಬಂಧ ಇಲ್ಲಾರ್ದ ಹುಟ್ಟ್ಯಾರ. ಇನ್ನ ಎಷ್ಟು ಮಂದಿಯಿಂದ ಹೇಳಿಕೊಡ್ಲಿ ನಿನಗ.
ಇವರೆಲ್ಲ ಸೀರೆ ಇಲ್ಲಾರ್ದೆ ಹುಟ್ಟದವ್ರು.
ಇವರ ಸೀರೆ ಅಂದ್ರ ತಂಗಿ ಶರೀರ ಇಲ್ಲಾರ್ದ ಹುಟ್ಟಿದವರು.
ಹೌದು ಹೌದು ಹೌದು.
ಶೀರೆ ಅಂದ್ರೆ ನೀನು ಈ ಕಣ್ಣಿಗೆ ಹಾಕೊಂಡು ಬಂದಿಲ್ಲ, ನೀ ಹಂಡ ಬಂಡ ಸೀರೆ, ಈ ಶೀರೆ ಅಲ್ಲ, ಈ ಶರೀರನು ಅಂತ ಶೀರಿ ಮಾಡ್ಯಾನ ನಾನು ಸ್ವಯಂ ಜ್ಯೋತಿ ಪರಮಾತ್ಮ.
ಹಾ ಹಾ ಹೌದು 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 ಹೌದು.
ಅದಕ್ಕಾಗಿ ತಮ್ಮ ಇದನ್ನ ಸ್ಥೂಲ ದೇಹ ತಯಾರು ಮಾಡಿದ, ಸೂಕ್ಷ್ಮ ದೇಹ ತಯಾರು ಮಾಡಿದ, ಕಾರಣ ದೇಹ ತಯಾರು ಮಾಡಿದ, ಮಹಾಕಾರಣ ದೇಹ ತಯಾರು ಮಾಡಿದ.
ಹಾ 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 ಹೌದು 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 ಹೌದು.
ನಾಲ್ಕು ಭಾಗಗಳು ತಯಾರು ಮಾಡಿ ನಮ್ಮ ಅಪ್ಪ ಒಂದು ದಗದ ಮಾಡ್ತಾನ ಒಳಗೆ.
ಹಾ ಏನ್ ಮಾಡ್ತಾರಪ್ಪ ಅವಾಗ?
ಏನ್ ಮಾಡಿದ? ನಮ್ಮ ಅಪ್ಪನ ತಕ್ಕ ಪಾವರದ ಮಾಡುವ ಅಂತದ.
ಹೌದು ಹೌದು
ಗಂಡ ತಯಾರು ಮಾಡವನು ಅವನ ಅದಾನ, ಹೆಣ್ಣು ತಯಾರು ಮಾಡವನು ಅವನ ಅದಾನ, ಸುಗುಡ್ಯ ತಯಾರು ಮಾಡವನು ಅವನ ಅದಾನ, ತಂಗಿ ಮಾತು ಅವಳಿ ಜವಳಿ ಉತ್ಪತ್ತಿ ಮಾಡವ ಅವನ ಅದಾನ, ನಿನಗೆ ಎಲ್ಲ ಒಳಗ ಕಾರ್ಯಾಚರಣೆ ಚಲನ ಮರಣ ಮಾಡವ ನಮ್ಮ ಅಪ್ಪದಾನ.
ಹೌದು ಹೌದು ಹೌದು. ಹೋ ಹೋ ಇಬ್ಬರನ್ನ. ಹೌದು ಹೌದು ಹೌದು.
ವಿದ್ಯಾಣಿ ಬಹಳ ದೊಡ್ಡ ಕೆತ್ತ ಹೇಳ್ತಿ.
ಹ್ಞೂ ಹೋ
ಈಗ ಪಂಚಕರ್ಣಿ ಅಧ್ಯಾತ್ಮ ವಿಷಯ ತಂದಿ, ನೀ ದೊಡ್ಡ ಕೆತ್ತ ಹೇಳ್ತಿ.
ಹ್ಞೂ ಹೋ ಹೆಂಗ್ರಪ್ಪ? ಹೌದು ಹೌದು.
ವಿದ್ಯಾಶ್ರೀ ಕಂಬಗಿ ಸುರೇಶನ ಕೂಟವನ್ನ ಕೂಡ್ತಾಳ.
ಹಾ ಹಾ ಕೊಡ್ತಾಳಲ್ಲ.
ಮತ್ತೇನ್ ಹೇಳ್ತಾಳ ನನಗ?
ಏನಂತಾಳಪ್ಪ?
ಏ ಸುರೇಶ, ನೀ ಎಲ್ಲಿ ಗಂಡದಿ?
ಹ್ಞೂ ಹೋ
ಓ ಯಾವಾಗ ಗಂಡಾಗಿ ನೀನು?
ಹ್ಞೂ ಯಾವಾಗ ಗಂಡಾಗಿ ಎತ್ ಕೇಳ್ತಾಳ?
ಮೊದಲು ನೀವೊಂದ ಸಣ್ಣ ಕೂಸಿದ್ದಿ, ಹಿಂದಗಡೆ ದೊಡ್ಡವಾದಿ, ಮದುವೆ ಹಂದ್ರದಾಗ ಮದಿಮಾಗ ಆದಿ.
ಹೌದು ಹೌದು. ಹಾ ಹಾ ಹೌದು ಹೌದು.
ಯಾವಾಗ ನನ್ನಂತ ಗೊಂಬಿ ಬಂದೈತಿಲ್ಲ ಮಶಿಮನಾಳ ಗೊಂಬಿ, ನಿನ್ನ ಮೊದಲು ಕೂತಾಗ ನೀ ಯಾವಾಗ ಗಂಡಾಗಿ, ಅದಕ್ಕಿಂತ ಮೊದಲು ಅವನ ಮಾಮ ಬಗುಜಂಡಿ ಇದ್ದ ತಾವು ಹೇಳ್ತಾನ.
ಹ್ಞೂ ಹ್ಞೂ ಹಾ ಹಾ ಹ್ಞೂ ಹ್ಞೂ ಸಾವಕಾಶ ಕೊಡ್ರಿ, ನಾಲಿಗೆ ಸುಟ್ಕೊಂಡ್ರಿ.
ನಾಲಿಗೆ ಸುಡದ ಹರಿಗಡಿ ಸೊಂಡೆ ಸುಟ್ಟಿತ್ ನಾಲಿಗೆ ಒಳಗಿರ್ತೈತಿ, ಕಾಣಿಸಂಗಿಲ್ಲ.
ಹಾ ಹಾ ಹೌದು ಹೌದಾ.
ಸೊಂಡೆ ಸುಡಿತಂದ್ರ ಗುದುಮುರಿ ಹಿಡಿತೈತಿ. ಅದಕ್ಕಾಗಿ ತಮ್ಮ ಇಲ್ಲಿ ಹೆಂಗೈತಿ ಹೇಳ್ತಾನೆ ಕೇಳಿ ವಿದ್ಯಾ.
ಹಾ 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 ಹ್ಯಾಂಗ್ರಿಪ್ಪ?
ನಿನ್ನ ಮನೆಗೆ ನಾ ಬಂದಿಲ್ಲ. ಪೈಲೆ ಪ್ರಥಮದಾಗ ಕಂಬಗಿ ಸುರೇಶ್ ಗಂಡ ಅದ. ನಾವು ಹುಟ್ಟಿದಾಗು ಗಂಡ ಅದಾನ, ಮದುವೆಯಾಗು ಗಂಡ ಅದಾನ, ಸಾವು ತನಕ ಗಂಡ ಅದ.
ಹ್ಞೂ ಹ್ಞೂ ಹ್ಯಾಂಗ?
ನಿನಗ ಹುಚ್ಚು ಭ್ರಾಂತಿ ಹಿಡ್ದದ ತಂಗಿ.
ಹೌದು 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 ಹೌದು.
ಇಲ್ಲಿ ಯಾವಾರ ಹೆಂಗೈತಿ ಹೇಳ್ತಾನೆ ಕೇಳು.
ಹ್ಞೂ ಹ್ಞೂ
ಪೈಲೆ ಪ್ರಥಮದಾಗ ನೀ ಮಾತಾಡುವಂಥದ್ದು ಲೌಕಿಕ ಯಾವಾರ ಆಗ್ತದ ವಿದ್ಯಾ.
ಹೌದು ಹೌದು.
ಪೈಲೆ ಪ್ರಥಮದಾಗಿ ಪರ್ವತರಾಜನ ಮಗಳ ಪಾರ್ವತಿ, ಪೈಲೆ ಪ್ರಥಮದಾಗ ಗಿರಿಜಾವತಿ, ಹಿಂದಾಗಡೆ ವೇದವತಿ, ಹಿಂದಾಗಡೆ ಸತ್ಯವತಿ, ಹಿಂದಾಗಡೆ ನಿನ್ನ ಪಾರ್ವತಿ ಪಿಚ್ಚಗ ನಿನ್ನ ಪಾರ್ವತಿ,
ಹಾ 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 ಹೌದು. ಹಾ ಹೌದು. ಹಾ ಅವಾಗ ಬಂದಾಳ ಪಾರ್ವತಿ.
ನಿನ್ನ ಪಿಚ್ಚಗ ನಿನ್ನ ಪಾರ್ವತಿ ಬಂದಳು.
ಹಾ ಹಾ.
ಯಾವ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ತಪಸ್ ಮಾಡ್ತಿದ್ದ ಕೈಲಾಸದಾಗ.
ಏನ್ ಮಾಡ್ತಾರಪ್ಪ ಅವಾಗ?
ಹೆಣ್ಣು ಬ್ಯಾಡ, ಹೊಣ್ಣು ಬ್ಯಾಡ, ಸೀರೆ ಬ್ಯಾಡ, ಪಡಿಕೆ ಬ್ಯಾಡ, ಹೆಂಡ್ರ ಬ್ಯಾಡ, ಮಕ್ಳು ಬ್ಯಾಡ, ಯಾರ್ಯಾರು ಬ್ಯಾಡ ಅಂತೇಳಿ ನಮ್ಮ ಅಪ್ಪ ಏಕಾಕಾರವಾಗಿ ಭಕ್ತಿ ಮಾಡ್ತಿದ್ರಿ, ಏಕಾಕಾರವಾಗಿ ಭಕ್ತಿ ಮಾಡ್ತಿದ್ದ.
ಹಾ ಹಾ. ಹೌದ್ ಹೌದ. ಹಾ, ಮ್ಯಾಗ ಹೋಗಿ ಗುಡ್ದಾಗ ತಪಾಸ್ ಮಾಡ್ತಿದ್ದ.
ಅವಾಗ ಗುಡ್ಡದೊಳಗೆ ತಪಸ್ಸು ಮಾಡ್ತಿದ್ದ.
ಹೌದ್ ಹೌದು.
ಇವು ರವ್ವದಳಲ್ರಿ ಯಾರು? ಪಾರ್ವತಿ.
ಏನಂತಾರಪ್ಪ?
ಏಯಪ್ಪ ಏಯಪ್ಪ ಏ ತಂದೆ, ನನಗ ಪರಮಾತ್ಮನ ಮೇಲೆ ಬಹಳ ಇಚ್ಛ ಆಗ್ಯದ, ಪರಮಾತ್ಮನ ಮೇಲೆ ಬಹಳ ಮೋಹ ಆಗ್ಯದ, ಪರಮಾತ್ಮ ನನಗ ಗಂಡ ಆಗಬೇಕಂತ ಹೇಳಿದಕ್ಕೆ ನಿಮ್ಮವ್ವ.
ಹಾ ಹಾ. ಹಾ ಹಾ. ಹೌದ್ ಹೌದ್ ಹೌದು. ಹಾ ಹಾ. ಹೌದ್ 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 ಹೌದು.
ಏ ವಿದ್ಯಾ, ನಿಮ್ಮವ್ವಗೇನ ಫೋನ್ ಹಚ್ಚಾನೋ, ಏನ ಟಪಾಲ ಬರ್ದಾನೋ, ಏನ ಮೆಸೇಜ್ ಕಳಿಸ್ಯಾನೋ, ಏನ ಒನ್ ಫೋರ್ ತ್ರೀ ಅಂತ ಹೇಳ್ಯಾನೋ, ನಿಮ್ಮವ್ವ ಯಾಕ ಬಂದ ಡೊಗ್ಯಾಳ ನಮ್ಮ ಅಪ್ಪನ ಬಡ್ಡ್ಯಾಗ?
ಹಾ ಹಾ ಹಾ. ಹೌದ್ ಹೌದ. ಹಾ. ಹೌದ್ ಹೌದ.
ಯಾ ಕಾರಣಕ್ಕಾಗಿ ಬಂದ್ರ ನಿಮ್ಮವ್ವ?
ಏ ಡೊಗ್ಗ್ಯಾಳ ಬೇಡಪ್ಪ.
ಏ ತಪ್ಪು ತಿಳ್ಕೊಬೇಡ ತಂಗಿ.
ಹಾ ಹಾ.
ಯಾಕಂದ್ರ ನೋಡು, ಈ ಶರೀರನು ಹಂತದ ಬಂದು ಜೀವಾತ್ಮಕ ಡೊಗ್ಗಿ ಡೊಗ್ಗಿ ಸಲಾಮ್ ಹೊಡೆದದ.
ಹಾ, ಶರೀರಕ್ಕ ಶರೀರ ಡೊಗ್ಗ್ಯಾದ.
ಈ ಶರೀರ ಅನ್ನೋ ಹಂತದು.
ಹಾ ಹಾ.
ಏ ಪರಮಾತ್ಮ, ಏ ಪರಂ ಜ್ಯೋತಿ, ಏ ಆತ್ಮ, ಏ ಜೀವಾತ್ಮ, ಏ ಪರಮಾತ್ಮ, ಜಗತ್ತದೊಳಗೆ ದೊಡ್ಡ ಮದಿಯಪ್ಪ ನೀನು.
ಹಾ ಹಾ. ಹೌದ್ ಹೌದ. ಹಾ ಹಾ. ಹೊಡಿ. ಹಾ. ಹೌದೌದು.
ನಾ ನಿನ್ನ ಸೇವಕವಾಗಿ ನಿನ್ನ ಭಕ್ತಿ ಮಾಡ್ಕೊಂಡಿರ್ತನೋ ಯಪ್ಪ ತಂದೆ.
ಹೌದ್ ಹೌದೌದು.
ನಿನ್ನ ಶರೀರ ಬಂದ ಕೆರಿಂದ ಡೊಗ್ಗಿ ಅದ ಕಂಬಗಿ ಸುರೇಶನ ಹತ್ತಿರ.
ಹಾ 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 ಹಾ.
ತಂಗಿ ಇಲ್ಲ ಆದ್ರೂ ನೋಡ, ನೀ ಆದ್ರೂ ಸಹಿತ ಕಂಬಗಿ ಸುರೇಶಾಗ ಬಂದ ಶರಣಾಗಬೇಕಾಗ್ತದ.
ಏನಾಗ್ಯದ್ರಪ್ಪ? ಹಾ ಹಾ. ಏ ಶಾಣ ಆಗ್ಬೇಕಲ್ಲ.
ನಿಮ್ಮವು ಇದು ಅಲ್ಲಾರ್ದ ಹೇಮರೆಡ್ಡಿ ಮಲ್ಲಮ್ಮಂದು ಹೇಳಿದ್ರು ನೋಡ್ರಿ ಒಂದು ಮಾತ.
ಹಾ, ಏನಂತಾರ?
ಯಾವ ಹುಚ್ಚಗಂಡ ಇದ್ದ ಬರಮರೆಡ್ಡಿ, ಬರಮರೆಡ್ಡಿ ಹುಚ್ಚಗಂಡಿದ್ದ.
ಹೌದ್ ಹೌದ್ ಹೌದು. ಹಾ ಹಾ.
ನಮ್ಮವ್ವ ಭಕ್ತಿವನ್ನ ಮಾಡಿ ನಿಮ್ಮ ಅಪ್ಪನ ಮುಕ್ತಿ ಕಂಡಿಸಾಳ ಈಗ ಹೇಳ್ತಾಳ.
ಹಾ ಹಾ ಹಾ. ಹೇಳ್ತಾಳ ಹೇಳ್ತಾಳ.
ಏ ಹುಚ್ಚ ಪ್ಯಾಲಿ, ಅಲ್ಲಿ ಮಾಡಿದವ ನಮ್ಮ ಅಪ್ಪದನ ಆಟ ಕೋಟಿ.
ಹ್ಞೂ ಹಾ. ಏನ್ ಮಾಡ್ತಾನ ಅಲ್ಲಿ?
ಏನ್ ಮಾಡಿದ? ನಿಮ್ಮ ಅವ್ವನ ಭಕ್ತಿ ಪರೀಕ್ಷೆ ಮಾಡ್ಬೇಕಂತ ಮಾಡ್ಯಾನ ನಮ್ಮಪ್ಪ.
ಹೌದ್ ಹೌದ್ ಹೌದು.
ನಿನ್ನ ಹಣಿ ಬರದೊಳಗ ಹುಚ್ಚ ಗಂಡನವನ್ನ ಬರೆದು ಕೊಟ್ಟ ನಮ್ಮಪ್ಪ.
ಹಾ ಹಾ ಹಾ.
ಅವಾಗ ನಿಮ್ಮವ್ವ ಹೇಮರೆಡ್ಡಿ ಮಲ್ಲಮ್ಮ ಮದುವೆ ಆದಳು.
ಹೌದಾ?
ಅವಾಗ ಹೇಳ್ತಾರ ಜ್ಞಾನಿಗಳು, ಗಂಡನಿಂದ ಸದ್ಗತಿ, ಗಂಡನದಿಂದ ಮುಕ್ತಿ, ಗಂಡನದಿಂದ ಸರ್ವಸ್ವ ಹಾಕಂಡಿ ಅಂತೇಳಿ ಕೇರಿಂದ ಯಾವಕ್ಕಿ ನೀನ ಹೇಮರೆಡ್ಡಿ ಮಲ್ಲಮ್ಮ ಒತ್ತಿ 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 ಹೇಳ್ಯಾಳ.
ಏನಂತಾರಪ್ಪ? ಹೌದ್ ಹೌದು. ಹೌದ್ ಹೌದ್ ಹೌದು.
ನಿಮ್ಮವ್ರು ಹೇಳ್ಯಾರ, ನಮ್ಮವ್ರು ಯಾರು ಹೇಳಿಲ್ಲ.
ಹಾ ಹಾ.
ಇದು ಅಲ್ಲಾರ್ದ ಅಕ್ಕ ಮಾದೇವಿ, ಗಂಡನಿಂದ ಮೋಕ್ಷ, ಗಂಡನದಿಂದ ಸದ್ಗತಿ, ಗಂಡನದಿಂದ ಗುರು, ಗಂಡನ ಸರ್ವಸ್ವ ಅಂತ ನಿಮ್ಮವುಗಳು ಹೇಳ್ಯಾರ.
ಏನಂತಾರ? ಗಂಡನ ಗುರು. ಹಾ, ಇದು ಅಕ್ಕ ಮಾದೇ ಹೇಳ್ಯಾಳ ಮತ್ತ.
ಮತ್ತ ಜರ ಕರ್ತ ನಿಮ್ ಹೇಮರೆಡ್ಡಿ ಮಲ್ಲಮ್ಮ, ಏ ಬರಮರೆಡ್ಡಿ ಹುಚ್ಚದನ್ನ ಆಳಂಗಿಲ್ಲ ಅವನ, ಬಿಟ್ಟು ಹೋಗಿ ಅಂತ ಅವ್ರ ಮನ್ಯಾಗ ಕುಂದ್ರಬೇಕಾಗಿತ್ತು.
ಹಾ ಹಾ. ಹಾ ಹಾ. ಏ ಹುಚ್ಚ ಗಂಡನ ಬಿಟ್ಟು ಹೋಗ್ಬೇಕಾಗಿತ್ತಲ್ಲ.
ಏ ಅವ ಹೆಂಗಿದ್ದಂದ್ರ ತಂಗಿ ಸಾಕ್ಷಾತ್ ಪರಮಾತ್ಮನ ಸ್ವರೂಪ ಇತ್ತವನ ತಗ.
ಮೊದಲ ಗಂಡ ಬೇಕ ತಂಗಿ ನಿನಗ.
ತಂಗಿ ನಿನಗ ಪೈಲೆ ಪ್ರಥಮದಾಗ ವಿದ್ಯೆ ನಿನಗ ಹೇಳ್ತಾನೆ ಕೇಳು.
ಹ್ಞೂ, ಹೆಂಗಪ್ಪ?
ಕಂಬಗಿ ಸುರೇಶನ್ ಅಂತ ಒಬ್ಬನ ಮಡಗಣ ಗಂಡ ಬೇಕು ನಿನಗ.
ಏ ಮನಗಂಡ ಗಂಡ ಬೇಕಲ್ಲ.
ತಂಗಿ ನಿನಗ ಗಂಡ ಬೇಕು. ಈ ಕಂಬಗಿ ಸುರೇಶಾಗ ಸ್ತೋತ್ರಿನಿಷ್ಠ ಬ್ರಹ್ಮ ಗುರು ಬೇಕು, ಸ್ತೋತ್ರಿನಿಷ್ಠ ಬ್ರಹ್ಮ ಗುರು ಬೇಕು.
ಹೌದ್ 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 ಹೌದು.
ತಂಗಿ ನಿನಗ ಗಂಡನದಿಂದ ಬೇಕಾದಾಗ್ತದ, ಗಂಡನದಿಂದ ನಿನಗ ಚಾರ್ಜ್ ಸಿಗ್ತದ.
ಹಾ. ಹೌದ್ ಹೌದ್ ಹೌದು.
ಗಂಡನ ಮಾಡ್ಕೊಂಡೆ ಅಂದ್ರ ತಂಗಿ ಐದು ತತ್ವ ನಿನಗ ಬರ್ಬೇಕಾಗ್ತದ.
ಹ್ಞೂ, ಹ್ಯಾಂಗ ಬಂದಾರಪ್ಪ?
ನಿನಗ ಕೊಳ್ಳಾಗ ತಾಳಿ, ಕೈಯಾಗ ಹಸಿರು ಬಳಿ, ಕಾಲಾಗ ಕಾಲುಂಗ್ರ, ಮೂಗಿನೊಳಗ ಮೂಗುಬಟ್ಟ, ಹಣಿ ಮ್ಯಾಲ ಕುಂಕುಮ.
ಹಾ ಹಾ ಹಾ.
ಈ ಕಂಬಗಿ ಸುರೇಶನ ಮಾಡ್ಕೊಂಡ್ರೆ ನಿನಗೆ ಇವು ಐದು ಚಾರ್ಜ್ ಬರ್ತಾವ.
ಹೌದ್ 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 ಹೌದು.
ಮತ್ತ ಜೋರ ಕಡತ ಕಂಬಗಿ ಸುರೇಶನ ತಾಳಿ ನಿನ್ನ ಕೊಳಗಿರ್ಲಿಕ್ಕಂದ್ರ
ಹಾ, ಬೋರ್ಡ್ ಇಲ್ಲಾರ ಬಸ್ ಹಾಕಲ್ಲ.
ಇದೇನಾಗ್ತದ? ಮಶೀಬ್ನಾಳದ ಬೋರ್ಡ್ ಇಲ್ಲಾರ್ದ ಬಸ್ ಅದ, ಬೋರ್ಡ್ ಇಲ್ಲಾರ್ದ ಬಸ್ ಅದ.
ಹಾ, ಸುಮ್ಮ ಎಲ್ಲಾರು ಹತ್ತುದು ಅಂದೆ.
ತಂಗಿ ಗಂಡ ಅಂದ್ರ ಬಹಳ ದೊಡ್ಡವದಾನ.
ಹೌದ್ ಹೌದು.
ಏ ತಮ್ಮ ತಗೊಂಡು ಬಡ್ಡಪ್ಪ.
ಹಾ ಹಾ.
ಅದಕ್ಕಾಗಿ ಹಂಗೇನ ಮಾತಾಡಕ್ ಹೋಗ್ಬೇಡ ವಿದ್ಯಾ.
ಹೌದ್ ಹೌದು.
ಗಂಡ ಅಂದ್ರ ಜಗತ್ತದೊಳಗ ಸರ್ವಶ್ರೇಷ್ಠ ಅದನ, ಗಂಡ ಅಂದ್ರ ದೇವರದನ, ಗಂಡ ಅಂದ್ರ ಗುರು ಅದನ.
ಹಾ ಹಾ. ಹೌದ್ ಹೌದು.
ಗಂಡನದಿಂದ ಎಲ್ಲಾರು ನಿಮ್ಮ ಅವ್ವಗಳು ಮುಕ್ತಿ ಹೊಂದ್ಯಾರ.
ಗಂಡನ ಬೇಕ ನಿನಗೆ ಮೊದಲ.
ಗಂಡನ ಬಿಟ್ರ ತಂಗಿ ನಿನಗೆ ಎಲ್ಲೆಲ್ಲಿ ಸದ್ಗತಿ ಹೊಂದಂಗಿಲ್ಲ.
ಹಾ ಹಾ ಹಾ.
ಏನ ಹೊಳ್ಳಿ ಬರ್ತಾಳ ಅಕ್ಕಿ.
ಏನಂತಾರಪ್ಪ?
ಏ ನಮ್ಮ ಶಬರಿ ಗಂಡನ ಮಾಡ್ಕೊಳ್ಳಾರ್ದ ಮುಕ್ತಿ ಹೊಂದ್ಯಾಳ.
ಓ, ಶಬರಿದು ಅಂತ ತರ್ತಾಳಕಿ.
ನಿಮ್ಮ ಶಬರಿಗಾದ್ರೂ ನಮ್ಮ ಅಪ್ಪ ಹೋಗಿ ಕೇಳಿದ ಅಲ್ಲಿ ಏನ್ ಮಾಡ್ಯಾನ? ದಗದ ಬೇರೆ ಮಾಡ್ಯಾನ.
ಏನ್ ಮಾಡ್ಯಾಳ ಇವ್ರು ಶಬರಿಗೆ?
ಅಲ್ಲಿ ತಮ್ಮ ಒಂದು ಯಾವಾರ ಆಗ್ಯದ.
ಹಾ ಹಾ ಹಾ.
ಇವರವು ಶಬರಿ ಏನಾಗಿದ್ದಳಪ್ಪ ಅಂತಂದ್ರ ಏಕೆ ಕೂಳ ನೀರ ಬಿಟ್ಟು ಕೇರಿಂದ ಸಾವು ಹೆಣ ಆಗಿದ್ದಳ್ರಿ ಇವ್ರವು ಶಬರಿ.
ಏನಾಗಿತ್ರಪ್ಪ? ಆ ಇವ್ರು ಶಬರಿ ಆಗಿದ್ಲು.
ಈ ಶಬರಿಗೆ ಒಂದು ಚಿಂತೆ ಬಿದ್ದಿತ್ತು.
ಹಾ ಹಾ.
ಹೆಂಗಂದ್ರ ನಾ ಹೆಂಗಾರ ಒಬ್ಬನ ಗುರುವಿನ ಮಾಡ್ಕೋಬೇಕು, ನಾ ಹೋಗಿ ಮುಕ್ತಿ ಹೊಂದಬೇಕು, ಸದ್ಗತಿ ಹೊಂದಬೇಕು ಅಂತೇಳಿಕೆಂದು ಚಿಂತೆ ಬಿದ್ದಿತ್ತು ತಮ್ಮ.
ಹೌದ್ ಹೌದು. ಹಾ ಹಾ. ಹೌದ್ ಹೌದು.
ಏನ ಪದ್ಯ ರೂಪದಾಗ ಹೇಳೋಣ, ಡಪ್ಪ ಕಾಯುವ ಸಂಬಂಧ ಒಂದ್ ಎರಡು ನಾಲ್ಕು ಮಾತು ಮಾತಾಡಿವು, ಪದ್ಯ ರೂಪದಾಗ ನಡೀಲಿ.
ಹಾ ಹಾ. ಈಕಿ ಶಬರಿ ಅಲ್ಲಕಿ ಗಾಬರಿ.
ಆ ಮಶಬನಾಳ ವಿದ್ಯಾ ಭಾಂತ ನೋಡಿ ಪ್ರಶ್ನೆ ನನಗ ತಂದ ಹೆಂಗ, ಗಂಗನಹಳ್ಳಿ ಊರೊಳಗ ಪ್ರಶ್ನೆ ನನಗ ಕೇಳ್ತಾಳ ಹೆಂಗ, ಹೌದ ಪ್ರಶ್ನೆ ನನಗ ಮಾಡ್ಯಾಳ ಹೆಂಗ. ಏ
ಹಾ, ಮತ್ತೇನ್ ಕೇಳ್ತಾಳಪ್ಪ?
ಏ ಹುದಗನ್ಯಾಂದ ಹುಟ್ಟಿ ಬಂದಿ ಅಂತ ಪ್ರಶ್ನೆ ಮಾಡ. ಏ ಹುದಗ ತಯ್ಯಾರ ಮಾಡಿದವರ ಹೇಳ್ತಾನ ನಿನಗ. ಬ್ರಹ್ಮಾಂಡಣ್ಣುದ ತಯ್ಯಾರ ಮಾಡ್ಯಣ ಹುಡುಗಿ ಮಟ್ಟ ಮದ.